ಈಗ ಬಲಕ್ಕೆ ಮತ್ತು ಎಡಕ್ಕೆ ಕುತ್ತಿಗೆಯನ್ನು ತಿರುಗಿಸುವ ಅಭ್ಯಾಸವನ್ನು ಮಾಡೋಣ. ಉಸಿರನ್ನು ಹೊರ ಹಾಕುತ್ತಾ ತಲೆಯನ್ನು ಬಲಕ್ಕೆ ತಿರುಗಿಸಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ತಲೆಯನ್ನು ಸಮಸ್ಥಿತಿಗೆ ತನ್ನಿ. ಉಸಿರನ್ನು ಹೊರ ಹಾಕುತ್ತಾ ತಲೆಯನ್ನು ನಿಧಾನವಾಗಿ ಎಡಕ್ಕೆ ತಿರುಗಿಸಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ತಲೆಯನ್ನು ಸಮಸ್ಥಿತಿಗೆ ತನ್ನಿ. ಈಗ ಕುತ್ತಿಗೆಯನ್ನು ತಿರುಗಿಸುವ ಅಭ್ಯಾಸ. ಎರಡೂ ಕೈಗಳನ್ನ ಭುಜದವರೆಗೆ ಸಮಾಂತರವಾಗಿ ಇರಿಸಿ, ಮೊಳಕೈಗಳನ್ನು ಮಣಸಿ ಎರಡು ಕೈ ಬೆರಳುಗಳನ್ನ ಭುಜದ ಮೇಲಿರಿಸಿ. ಈಗ ಎರಡು ಮೊಣಕೈಗಳನ್ನು ಸಂಪೂರ್ಣವಾಗಿ ವೃತ್ತಾಕಾರವಾಗಿ ತಿರುಗಿಸಿ, ಸಂಪೂರ್ಣವಾಗಿ ಉಸಿರಾಟದ ಪ್ರಕ್ರಿಯೆಯೊಂದಿಗೆ ತಿರುಗಿಸಿ. ಯಥಾ ಪೂರ್ವೇ ದೇವ. ಈಗ ಯೋಗಿಕ ಚಾಲನ ಕ್ರಿಯಾಭ್ಯಾಸಗಳನ್ನ ಪ್ರಾರಂಭ ಮಾಡೋಣ. ಧಾರಣ ಮಾಡಿ ನೋಡಿ, ಈ ರೀತಿಯಾಗಿ ತಮ್ಮೆಲ್ಲರಿಗೂ ಗೊತ್ತು. ಈಗ ನಿಧಾನವಾಗಿ ಮೂಗಿನಿಂದ ಉಸಿರನ್ನು ತೆಗೆದುಕೊಳ್ಳಿ. ಮತ್ತೆ ಶ್ವಾಸವನ್ನು ತೆಗೆದುಕೊಳ್ಳಿ. ಧ್ಯಾನ ಮುದ್ರೆಯಲ್ಲಿರಿಸಿ ಕಣ್ಣುಗಳನ್ನ ಮುಚ್ಚಿ ಸ್ವಲ್ಪ ಕಾಲ ವಿಶ್ರಾಂತಿಯನ್ನು. ಭ್ರಾಮರಿ.